ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ Thank you, good girl. ಗುಂಡಿ ಗುಂಡಿ ಇಲ್ಲ ಕಣವ, ಎಂತದ ಕಟ್ಕೊಂಡಿದ್ದಾರೆ ಅಂತ ಬಿಚ್ಚಕ್ಕೆ. ಹಾಯ್, ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಏನಮ್ಮ, 3 ಗಂಟೆ ಆಯಿತಾ? ನನ್ನ ಮಗಳಿಗೆ ಟೈಮ್ ನೋಡೋಕೆ ಬರಲ್ಲ, ಏನೂ ಇಲ್ಲ. ವಾಚ್ ತೊಗೊಂಡು ಅದು ಏನು ಅನಿಸುತ್ತೆ ಅದನ್ನು ಹೇಳೋದು. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಕೆಲಸಕ್ಕೆ ಬಂದಿದ್ದಾರೆ, ಶುಂಠಿ ಹಾಕೋದಕ್ಕೆ ಬಂದಿದ್ದಾರೆ. ಎಷ್ಟು ಜನ ಅಂತ ಇನ್ನೂ ಫೋನ್ ಮಾಡಿ ಹೇಳಿಲ್ಲ. ಆಮೇಲೆ ಇವಾಗ ತಿಂಡಿ ಮಾಡಬೇಕು. ಆಯ್ ಲಡ್ಡು, ಇವಾಗ ಎದ್ದು ಓಡಾಡ್ತಾ ಇದ್ದಾಳೆ. ಬಂಗಾರಿ, ಆಯ್ ಲಡ್ಡು, ಅಕ್ಕ ಎಲ್ಲಿ? ಚಿನ್ನಿ. ಹಾಗೆ ನಾಳೆ ನಿತ್ಯ ಬರ್ತಾ ಇದ್ದಾಳೆ. ದೀಕ್ಷಿ ಅಕ್ಕ, ಭಾವ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ತುಂಬಾ ಖುಷಿಯಾಗಿದ್ದೀನಿ ನಾಳೆ ಬರ್ತಾರೆ ಅಂತ. ನಾಳೆ ವ್ಲಾಗಲ್ಲಿ ಅಕ್ಕ, ದೀಕ್ಷಿ ಎಲ್ಲರೂ ಕೂಡ ಬಂದಿರ್ತಾರೆ. ಹಾಗೆ ಅವರು ಇನ್ನೂ ಬೆಂಗಳೂರಿಗೆ ಹೋಗ್ತಾರೆ. ಹಾಗಾಗಿ ನಿತ್ಯನ ಕಳಿಸಿ ಇಲ್ಲೊಂದಿನ ಇದ್ದು ಹೋಗ್ತಾರೆ. ಲಡ್ಡುಗಂತೂ ಫುಲ್ ಖುಷಿ. ಅಕ್ಕ ಬರ್ತಾಳೆ ಅನ್ನೋದೊಂದು, ಅಣ್ಣ ಬರ್ತಾನೆ ಅನ್ನೋದೊಂದು. ಯಾವಾಗ ಬರ್ತಾರೆ, ಅಮ್ಮ ಇನ್ನೂ ಬಂದಿಲ್ಲ, ಎದ್ದ ತಕ್ಷಣ ಅಮ್ಮ ಯಾಕಿನ್ನೂ ನಿತ್ಯ ಬಂದಿಲ್ಲ, ಯಾಕಿನ್ನೂ ದೀಕ್ಷಿ ಬಂದಿಲ್ಲ ಅಂತ ಫುಲ್ ವೆಯ್ಟ್ ಮಾಡ್ತಾ ಇದ್ರು ಅಲ್ವಾ ಬಂಗಾರಿ? ಸಿಟ್ಟು ಬಂದಿದೆ ಈಗ. ಯಾಕೆ ಸಿಟ್ಟು? ಕೆಲವ್ರು ಹೇಳ್ತಾ ಇರ್ತೀರಾ, ಲಡ್ಡು ಎಷ್ಟು ಸೈಲೆಂಟ್ ಅಲ್ವಾ ಅಂತ. ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ, ಸ್ವಲ್ಪ ಸ್ವಲ್ಪಕ್ಕೂ ಕೋಪ ಮಾಡ್ಕೊಳ್ತಾಳೆ ದಡ್ಡಿ ಲಡ್ಡು. ಮಾತಾಡ್ತಾ ಇಲ್ಲ ಇವಾಗ. ಪೂಸಿ ಹೊಡೆದು ಅವಳನ್ನ ಸಮಾಧಾನ ಮಾಡಿ <laughs> ಮಾತಾಡಿಸ್ಬೇಕು. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮುಂಚೆ ಈ ಗಿಡ ತುಂಬ ಚೆನ್ನಾಗಿ ಹೂ ಬಿಡ್ತಾಯಿತ್ತು. 12 ಗಂಟೆ ಗುಲಾಬಿ ನಾಲ್ಕೈದು ಕಲರ್ ಹಾಕಿದ್ದೀನಿ. ಆದರೆ ಸ್ವಲ್ಪ ದಿನ ಬಿಟ್ಟಿರಲಿಲ್ಲ. ಇವಾಗ ಪೂರ್ತಿಯಾಗಿ ಮೊಗ್ಗಾಗಿದೆ, ಈಗ ಚೆನ್ನಾಗಿ ಬಿಡ್ತಾ ಇದೆ. ಗುಂಡಿ, ಬಾಯ್ಲಿ ಬಾಯ್ಲಿ, thanks ಕೊಡು. Thank you, thank you, thank you, good girl. ಗುಂಡಿ ಗುಂಡಿ, ಇಲ್ಲೋಡು, thanks ಕೊಡು. ಇದು ನೆನ್ನೆ ಕಲ್ಸಿರೋದು. Thanks ಕೊಡು ಅಂದ ತಕ್ಷಣ ಕೊಡುತ್ತೆ. ಗುಂಡಿ, thank you. ನೀನು thanks ಕೊಡ್ಬೇಕೇದಾ? Thank you ಗುಂಡಿ, thank you. ಎದ್ದು ಕೊಡಲ್ಲ, ಮಂಕಂಡೆ ಕೊಡ್ತೀಯಾ? Thank you. ಈ ಕೈಲಿ ಕೊಡು, thank you. ಅದೇ ಕೈಲಿ ಕೊಡ್ತೀಯಾ? ಗುಡ್ ಗರ್ಲ್ ಗುಂಡಿ, ಗುಡ್ ಬಾಯ್ ಅದು, ಗರ್ಲ್ ಅಲ್ಲ. ಗುಂಡಿ, thank you, thank you. ಅಲ್ಲ, ಇವತ್ತು ಗುಂಡಿಗೆ ಸ್ನಾನ ಮಾಡಿಸ್ಬೇಕು. ಇದು ನಾವು ಅಲ್ಲಿಂದ ತೊಗೊಂಡು ಬಂದಾಗ ಚಿಟ್ಟ ಫುಲ್ ಇಷ್ಟಕ್ಕೂ ಮೆತ್ಕೊಂಡ್ಬಿಟ್ಟಿತ್ತು ಇಲ್ಲಿ. ಅದು ಸ್ನಾನ ಮಾಡಿಸಿ ಈಗ ಹೋಗಿದೆ. ಆದ್ರೂ ಅಲ್ಲಿ ಜಾಗ ಎಲ್ಲ ತಿಂದಿತ್ತಲ್ಲ, ಅದು ಕೂದಲಿಲ್ಲ ಅಲ್ಲಿನೂ. ಗುಂಡಿ, thank you ಗುಂಡಿ, thank you, thank you ಗುಂಡಿ. ಇನ್ನೊಂದ್ಸಲ ಕೊಡು.
ನೋಡಿ ಇಲ್ಲಿ ಸಿಟ್ಟು ಸಿಟ್ಟು ಬಂದಿರೋದು. ಗುಂಡಿಗೆ ಮಾತಾಡ್ಸಿದ ತಕ್ಷಣ ಸಿಟ್ಟು.
ಅದ್ರ ಕೊರಳಿಗೆ ಒಂದು ದಾರ ಕಟ್ಟೋಣ ಅಂತ ಈ ರೀತಿಯಾಗಿ ಎಳೀತಾ ಇದ್ದೆ. ಎಣೆಯೋದು ಇದು ಒಂಥರ ಆರ್ಟ್ ಶೇಪಲ್ಲಿ ಬರುತ್ತೆ, ಎಲ್ರಿಗೂ ಗೊತ್ತು ಅಂತ ಅಂದ್ಕೊಳ್ತೀನಿ. ಅಲ್ಲಿ ಬ್ಯಾಗು, ಗೊಂಬೆ, ಟವಲು, ಬಟ್ಟೆ ಎಲ್ಲ ನೋಡ್ಬೋದು ಮಂಚದ ಮೇಲೆ ಎಷ್ಟು ಹಾಕಿದ್ದಾಳೆ ಅಂತೆಲ್ಲ. ಅದೆಲ್ಲ ಲಡ್ಡುಗೆ ಆಟ ಆಡೋಕ್ಕೆ ಅಂತ ಇಟ್ಕೊಂಡಿದ್ದಾಳೆ. ಒಬ್ಬಳೇ ಇದ್ದಾಳೆ, ಏನಾದರೂ ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ದೀನಿ. ಕ್ಲೀನ್ ಮಾಡಬೇಕಾದ್ರೆ ತೆಗೆದಿಡೋದು, ಮತ್ತು ಸಂಜೆ ಅಷ್ಟರಲ್ಲಿ ಮತ್ತೆ ಹಾಗೇ ಮಾಡಿರ್ತಾಳೆ. ಅದು ಒಂದು ಕಪ್ಪು ದಾರ ಇತ್ತು, ಅದಕ್ಕೆ ಬೆಲ್ಟ್ ಎಲ್ಲ ತಂದು ಹಾಕಬೇಕು. ಸದ್ಯಕ್ಕಿರಲಿ ಅಂತ ಕಟ್ತಾ ಇದ್ದೀನಿ. ಅದು ಕಟ್ಟಿದ ಮೇಲೆ ಏನು ಮಾಡುತ್ತೆ ಅಂತ ನೋಡಬೇಕು. ತುಂಬ ಆಸೆಯಿಂದ ಏನೋ ಕಟ್ಟಿಸ್ಕೊಳ್ತಾ ಇದೆ. ತುಂಬಾ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ. ನಾನು ಎಲ್ಲಿ ಹೋಗ್ತೀನಿ, ಹಿಂದೆ ತೋಟಕ್ಕೆ ಹೋದರೆ ಅಲ್ಲಿಗೆ ಓಡಿ ಬರುತ್ತೆ. ನನ್ನ ಮನೆ ಆಚೆ ಹೋದರೆ ಸಾಕು, ನಂಗೆ ಓಡಾಡೋದಕ್ಕೇ ಬಿಡೋದಿಲ್ಲ, ಬಂದು ಕಾಲೆಲ್ಲ ಇಟ್ಕೊಳ್ಳುತ್ತೆ. ಅಷ್ಟು ಚೆನ್ನಾಗಿ ಅಡ್ಜಸ್ಟ್ ಆಗಿದೆ ನಮ್ಮ ಮನೆಯ ಪುಟಾಣಿ ಪಾಪು ಈಗ ಸದ್ಯಕ್ಕಿದು. ಅಷ್ಟು ಚೆನ್ನಾಗಿ ಆಟ ಆಡಿಕೊಂಡು thanks ಕೊಡು ಅಂದರೆ ಸಾಕು, ಓಡಿ ಬಂದು thanks ಕೊಡುತ್ತೆ, ಪಕ್ಕಕ್ಕೆ ಬಂದು ಕೂತ್ಕೊಳ್ಳುತ್ತೆ. ಊಟ ಹಾಕಿಲ್ಲ ಅಂತಂದರೆ ಒಂಥರ ಕೂಗುತ್ತೆ. ಆಮೇಲೆ ಏನಾದರೂ ಆಚೆಲಿ ಅದನ್ನು ಬಿಟ್ಟು ಕದ ಹಾಕಿದರೆ ಬಂದು ಕದ ಎಲ್ಲ ಕೆರೆಯುತ್ತೆ.
ಇಲ್ಲ ಕಣವ, ಎಂಥದ ಕಟ್ಕೊಂಡಿದ್ದಾರೆ ಅಂತ ಬಿಚ್ಚಕ್ಕೆ ಏನೋ ಕಟ್ಬಿಟ್ಟಿದ್ದಾರೆ, ನಂಗೆ ಏನೋ ಮಾಡಿದ್ದಾರೆ ಅಂತ ಅದಕ್ಕೆ ಭಯ.
ಮಕ್ಕಳು ಆಟ ಆಡೋ ರೀತಿಯಾಗಿ ಆಟ ಆಡುತ್ತೆ.
ಏನೂ ಇಲ್ಲ ಗುಂಡಿ, ಅದು ಚೆನ್ನಾಗಿ ಕಾಣುತ್ತೆ. ಸೂಪರ್ ಗುಂಡಿ. ಹಸಿನ ಬಡ್ಡಿಗೆ ಹೋಗಿ ಮಲ್ಕೊಂಡು ಮಲ್ಕೊಂಡು ಉಣ್ಣೆ ಹತ್ತಿಸ್ಕೊಂಡೈತೆ. ಸೋಪ್ ಹಚ್ಚಿ ಸ್ನಾನ ಮಾಡಿಸ್ಬೇಕು.
ಇವತ್ತೇ చాలా ಮಸ್ತಿದು ಹೀಗೆ.
ಸ್ನಾನ ಮಾಡ್ಸೋಣ, ಬಿಸ್ಲಾತಿ ತಡಿ. ತಣ್ಣೀರು ಹಾಕಿದ್ರೆ ಓಡೋಗುತ್ತೆ ಆಮೇಲೆ. ಎಲ್ಲ ಬಿಸಿನೀರಲ್ಲಿ ಮಾಡಿಸ್ಬೇಕು, ಒದಿಬಾರ್ದು ಬಂಗಾರಿ, ಕಡಿಯುತ್ತೆ. ಏಯ್ ಲಹರಿ ಹಿಡ್ಕ, ಲಹರಿ ಹಿಡ್ಕ. <laughs> ಪಲ್ಟಿ ಹೊಡಿತೈತೆ ಗುಂಡಿ. ಕಿಟಿ ತುಂಬ್ಸೋ ಹಂಗಿ ನೆಂದೋಗುತ್ತೆ ಈಗ, ನೆಂದೋಯ್ತು. ಇದೀಗ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತೆ. ಕೆಲಸ ಮಾಡೋದು ಕಲಿಸ್ಬೇಕು ಲಡ್ಡುಗೆ ಅಲ್ವಾ? ಕೆಲಸ ಮಾಡ್ತೀಯಾ? ಆ ಬರೀ ಅಲ್ಲ ನೀನು. ನೀರೆಲ್ಲ ವೇಸ್ಟಾಗಿ ಹೋಯ್ತು. ಎಲ್ಲಿಗೆ ನೀರು ಹಿಡಿಯೋದು?
ತುಂಬ ಇರ್ತವೆ.
ತುಂಬಿತೆ?
ಹಾ, ತುಂಬುತ್ತದೆ.
ತುಂಬಿಸ್ತೀಯಾ?
ನಾನು ಆಗಲೇ ಹೇಳಿದೆ, ಶುಂಠಿಯವ್ರು ಬಂದಿದ್ದಾರೆ, ಶುಂಠಿ ಹಾಕೋದಕ್ಕೆ ಬಂದಿದ್ದಾರೆ, ತಿಂಡಿ ಮಾಡಬೇಕು ಅಂತ. ಇಲ್ಲ ಅವರಿಗೆಲ್ಲ ಎಕ್ಸ್ಟ್ರಾ ಪೇ ಮಾಡಿರ್ತಾರಂತೆ, ಅವರೇ ತಿಂಡಿ ತೊಗೊಂಡು ಬರ್ತೀನಿ, ಅವರಿಗೆಲ್ಲ ತೊಗೊಂಡು ಬಂದಿರ್ತಾರೆ, ಅವ್ರಿಗೇನು ತಿಂಡಿ ಮಾಡೋ ಹಾಗಿಲ್ಲ ಅಂತ ಅಂದರು. ಹಾಗಾಗಿ ಫಸ್ಟ್ ಹಂಗಾರೆ ಕ್ಲೀನ್ ಮಾಡ್ಕೊಳ್ಳೋಣ, ಇವತ್ತು ಶುಕ್ರವಾರ ಅಲ್ವಾ, ಆದಷ್ಟು ಕ್ಲೀನ್ ಮಾಡ್ಕೊಳ್ಳೋಣ, ನಂತರ ತಿಂಡಿ ಮಾಡಿದ್ರಾಗುತ್ತೆ, ನಮ್ಮ ಇಬ್ಬರಿಗೆ ಅಲ್ವಾ ತಿಂಡಿ ಮಾಡೋದು ಅಂತ ಅಂದ್ಕೊಂಡು ಫಸ್ಟು ಕ್ಲೀನ್ ಮಾಡ್ತಾಯಿದ್ದೆ. ಮಸಾಲ ಬಾಕ್ಸಲ್ಲಿ ಸಾಸಿವೆ ಜೀರಿಗೆ ಎಲ್ಲ ಖಾಲಿ ಆಗಿತ್ತು, ಅದನ್ನು ಫಿಲ್ ಮಾಡ್ಕೊಳ್ತಾ ಇದ್ದೆ. ನಂತರ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನೆಲ ಒರೆಸಿ ಫಸ್ಟು ಶೆಲ್ಫ್ ಎಲ್ಲ ಕ್ಲೀನ್ ಮಾಡಿಕೊಂಡು ನಂತರ ತಿಂಡಿ ಮಾಡಿದ್ರಾಗುತ್ತೆ ಅಂತ ಮಾಡ್ತಾಯಿದ್ದೆ.
ಹೆಣ್ಮಕ್ಳು ಲೈಫ್ ಅಂತೂ ಏನು ಕೆಲಸದಲ್ಲಿ ಏನೂ ಚೇಂಜಸ್ಸೇ ಇಲ್ಲ ಅಂತ ಅನಿಸುತ್ತೆ. ಬೆಳಗ್ಗಿಂದ ಸಂಜೆವರೆಗೂ ಅದೇ ಕೆಲಸ, ಮಾಮೂಲಿ ರೋಟೀನ್. ಆ ವ್ಲಾಗ್ ಮಾಡಬೇಕಾದ್ರೂ ಹಾಗೆ ಅನಿಸುತ್ತೆ, ಏನು ವ್ಲಾಗ್ ಮಾಡಲಿ, ಡೈಲಿ ಅದೇ ಇರುತ್ತಲ್ಲ ಅಂತ. ಮಕ್ಕಳನ್ನ ನೋಡ್ಕೊ, ಮನೆ ಕೆಲಸ ಮಾಡು, ನೆಲ ಒರೆಸು, ಕಸ ಗುಡಿಸು, ಹಸ್ಗಳನ್ನ ನೋಡ್ಕೊ. ಅದೊಂದು ಹಸ್ಗಳಿರೋದ್ರಿಂದ ಅದೊಂದು ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಅಂತ ಅನಿಸುತ್ತೆ. ಆ ಮನೆ ಮುಂದೆ ಗುಡಿಸು, ರಂಗೋಲಿ ಹಾಕು, ಪಾತ್ರೆ ತೊಳಿ, ಮಕ್ಳಿಗೆ ತಿಂಡಿ ಮಾಡಿಕೊಡು, ಬಟ್ಟೆ ತೊಳಿ, ಅವ್ರನ್ನ ರೆಡಿ ಮಾಡಿ, ಇದೇ ಕೆಲಸ ಪ್ರತಿದಿನ. ಅದೇ ಕೆಲಸ ಮಾಡೋದಕ್ಕೆ ಬೋರ್ ಅನ್ನಿಸ್ತಾ ಇರುತ್ತೆ. ಗಂಡು ಮಕ್ಳು ಏನಾದ್ರೂ ಕೆಲ್ಸಕ್ಕೆ ಹೋಗ್ತಾ ಇದ್ದರೆ ಸ್ಯಾಟರ್ಡೇ ಅದು ಕೆಲಸ ಮಾಡ್ತಾರೆ, ಸಂಡೇ ರಜೆ ಸಿಗುತ್ತೆ, ಒಂದು ದಿನ ರೆಸ್ಟ್ ಮಾಡ್ತಾರೆ ಅಥವಾ ಪಾರ್ಟಿಗೆ ಹೋಗ್ತೀವಿ ಅಂತಾರೆ. ಮನೇಲೇ ಮಾಮೂಲಿ ಕೆಲಸ ಮಾಡಿ ಬೋರ್ ಆಗಿದೆ, ಸಂಡೇ ಒಂದಿನ ರೆಸ್ಟ್ ತೊಗೊಳ್ತೀನಿ ಅಂತೆಲ್ಲ ಮಾಡ್ತಾಯಿದ್ರೆ. ಆದರೆ ಹೆಣ್ಮಕ್ಳಿಗೆ ಮಾತ್ರ ಆ ಥರ ಆಪ್ಷನ್ನೇ ಇಲ್ಲ. ನಿಂಗೆ ಬೇಜಾರಾಗು ಬಿಡು, ನೀನು ಕೆಲಸ ಅದೇ ಕೆಲಸ ಮಾಡ್ತಾನೇ ಇರಬೇಕು. ನನಗೂ ಅದೇ ಅನ್ನಿಸ್ತಾ ಇರುತ್ತೆ. ಇವಾಗ ಬೆಳಗ್ಗೆ ಎಲ್ಲ ಹಸ್ಗಳನ್ನ ನೋಡ್ಕೊಳ್ತೀನಿ, ಹಾಲು ಕರೆದು ಡೈರಿಗೆ ಹಾಲು ಹಾಕೋದಾಗಿರ್ಬೋದು, ಬೂಸ ಇಡೋದು, ಕಸ ಗುಡಿಸೋದು, ಸಗಣಿ ತೆಗೆಯೋದು, ತಿಂಡಿ ಮಾಡೋದು, ಮನೆ ಕೆಲಸ ಮಾಡೋದು, ಫ್ರೆಶ್ ಅಪ್ ಆಗೋದು, ಪೂಜೆ ಮಾಡೋದು, ನೆಲ ತೊಳೆಯೋದು, ಈ ರೀತಿ ಕೆಲಸ ಮಾಡ್ತಾನೆ ಇರ್ತೀನಿ. ನನ್ನ ಕೆಲಸ ಎಲ್ಲ ಮುಗಿಯೋ ಅಷ್ಟರಲ್ಲಿ 12 ಗಂಟೆ ಆಗುತ್ತೆ. ಮತ್ತು 1 ಅವರು, ಒಂದು ಹಾಫ್ ಆನ್ ಅವರ್ ಏನಾದ್ರೂ ನಾನು ಬೇರೆ ಇಂಟ್ರೆಸ್ಟ್ ಇರುವಂತಹ ಕೆಲಸನ ಮಾಡ್ಕೊಳ್ತಾ ಇದ್ದರೆ ಮತ್ತಲ್ಲೇ 1 ಗಂಟೆ ಆಗುತ್ತೆ. ಮತ್ತು ಮಧ್ಯಾಹ್ನದ ಅಡುಗೆ ಮಾಡು, ಅಡುಗೆ ಮಾಡಿದ ಮೇಲೆ ಮಕ್ಳಿಗೆ ಊಟ ಮಾಡಿಸು, ಅವರು ಬೆಳಗ್ಗೆ ಸ್ನಾನ ಮಾಡಿಸಿಲ್ಲ ಅಂತಂದರೆ ಮಧ್ಯಾಹ್ನ ಸ್ನಾನ ಮಾಡಿಸು, ಅವ್ರನ್ನ ಮಲಗಿಸೋದು, ಮತ್ತು ಮಧ್ಯಾಹ್ನ ಊಟ ಮಾಡಿರುವಂತಹ ಪಾತ್ರೆನೆಲ್ಲ ತೊಳೆಯೋದು, ಬಟ್ಟೆ ತೊಳೆಯೋದಿದ್ರೆ ತೊಳೆಯೋದಕ್ಕೆ ಹಾಕೋದು, ತೊಳೆದಿರೋ ಬಟ್ಟೆನ ಫೋಲ್ಡ್ ಮಾಡಿ ಎತ್ತಿಡೋದು, ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ 4 ಗಂಟೆ ಆಗುತ್ತೆ. ಮತ್ತು ಸಂಜೆ ಒಂದು ಹಾಫ್ ಆನ್ ಅವರ್ ಸುಮ್ಮನಿದ್ರೆ ಅಥವಾ ಎಡಿಟಿಂಗ್ ಕೆಲಸ ಏನಾದ್ರೂ ಮಾಡ್ಕೊಳ್ತಾ ಇದ್ದರೆ ಮತ್ತೆ ಸಂಜೆ ಆಯಿತು. ಸಂಜೆ ಮತ್ತೆ ಕಸ ಗುಡಿಸು, ಬಾಗಿಲು ತೊಳಿ, ಹಸ್ಗಳು ಬರುತ್ತೆ, ಬೂಸ ರೆಡಿ ಮಾಡು, ಮತ್ತು ಅವಕ್ಕೆಲ್ಲ ಬೂಸ ಇಡಬೇಕು, ಹಾಲು ಕರಿಬೇಕು, ಡೈರಿಗೆ ಹಾಲು ಹಾಕಬೇಕು, ಮತ್ತು ರಾತ್ರಿ ಅಡುಗೆ ಮಾಡೋದು, ಮಕ್ಳಿಗೆ ಊಟ ಮಾಡಿಸೋದು, ಹೋಮ್ವರ್ಕ್ ಮಾಡಿಸೋದು. ಅಷ್ಟರಲ್ಲಿ ಸಣ್ಣ ಪುಟ್ಟ ಏನು ಕೆಲಸ ಇರುತ್ತೆ ಕೆಲಸ ಮುಗಿಸ್ಕೊಳ್ಳೋದು, ಕ್ಲೀನಿಂಗ್ ಕೆಲಸ ಮಾಡೋದು, ಎಡಿಟಿಂಗ್ ಕೆಲಸ ಮಾಡೋದು, ವೀಡಿಯೋಸ್ ಏನಾದ್ರೂ ಇದ್ದರೆ ಅದು ನೋಡ್ಕೊಳ್ಳೋದು. ನನಗಂತೂ ದಿನ ಹೇಗೆ ಹೋಗ್ತಾ ಇದೆ ಅಂತಲೇ ಗೊತ್ತಿಲ್ಲ, ಬೆಳಗ್ಗೆಯಿಂದ ಸಂಜೆ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಅಷ್ಟೆಲ್ಲ ಕೆಲಸ ಮಾಡಿರ್ತೀವಿ, ಮತ್ತು ರಾತ್ರಿ ಅಡುಗೆ ಮಾಡ್ತೀವಿ, ಊಟಕ್ಕೆ ಬಡಿಸ್ತೀವಿ, ಮತ್ತು ಪಾತ್ರೆ ಆಗುತ್ತೆ, ಪಾತ್ರೆ ತೊಳೆಯೋದು, ಮತ್ತು ಕಿಚನ್ ಕ್ಲೀನ್ ಮಾಡೋದು, ಎಲ್ಲ ರೆಡಿ ಮಾಡಿ ಮತ್ತು ಮಲಗೋದು. ಒಂದೆರಡು ಇಷ್ಟವಾಗಿರುವಂತಹ ಸೀರಿಯಲ್ ಇರುತ್ತೆ, ಅದನ್ನು ನೋಡ್ತೀನಿ, ನಂಗೆ ತುಂಬಾ ಇಷ್ಟ. ಆಮೇಲೆ ಲಡ್ಡು ಪಾಪ ಪಾಂಡು ಸೀರಿಯಲಲ್ಲಿ ನೋಡ್ತಾಳೆ. ಆಮೇಲೆ ಮತ್ತೆ ಮಲಗಿದರೆ ಮಾಮೂಲಿ ಬೆಳಗ್ಗೆ ಎದ್ದೇಳೋದು ಮಾಮೂಲಿ ರೋಟೀನ್. ಅಯ್ಯೋ ಮತ್ತೆ ಅದೆಲ್ಲ ಅಷ್ಟು ಕೆಲಸನ ಮತ್ತೆ ಮಾಡಬೇಕಾ ಅಂತ ಅನಿಸುತ್ತೆ. ಪ್ರತಿದಿನ ಇದೇ ರೀತಿ ಆಗಿರುತ್ತೆ. ಕೆಲವೊಂದು ಸಲ ತುಂಬ ಎನರ್ಜಿ ಇರುತ್ತೆ, ತುಂಬ ಎನರ್ಜಿಯಿಂದ ಖುಷಿಯಿಂದ ಕೆಲಸ ಮಾಡ್ತೀವಿ. ಆದರೆ ಮತ್ತೆ ಸಡನ್ನಾಗಿ ಅದೇ ಕೆಲಸ ಮಾಡಬೇಕಲ್ಲ ಅಂತ ಒಂದೊಂದು ಸಲ ಬೋರ್ ಆಗುತ್ತೆ. ಬೆಳಗ್ಗೆ ಈಸಿಯಾಗಿ ತಿಂಡಿ ಆಗುವಂತಹ ತಿಂಡಿಯನ್ನೇ ಮಾಡಿದ್ದೆ. ಅದು ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೆ, ಹಾಗಾಗಿ ಮಾಡಲಿಲ್ಲ. ಮತ್ತು ಮಧ್ಯಾಹ್ನಕ್ಕೆ ಸಾಂಬಾರು ಮಾಡ್ತಾಯಿದ್ದೀನಿ, ಮೊಳಕೆ ಕಾಳು ಸಾಂಬಾರು ಮಾಡಿ ತುಂಬ ದಿನ ಆಗಿತ್ತು, ಆರೋಗ್ಯಕ್ಕೆ ಒಳ್ಳೆಯದು ಮೊಳಕೆ ಕಾಳು ಸಾಂಬಾರು, ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಕುಕ್ಕರಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊಳ್ತೀನಿ.
ಅದಕ್ಕೆ ಟೊಮೊಟೊ, 2 ಟೊಮೊಟೊನ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನಮ್ಮಮ್ಮ ಹೇಗೆ ಅಂತಂದರೆ ಕರಿಬೇವಿನ ಸೊಪ್ಪು ಇಲ್ಲದೆ ತಿಂಡಿ ಅಡುಗೆ ಏನನ್ನು ಕೂಡ ಮಾಡೋದಿಲ್ಲ. ಅವ್ರು ತೊಗೊಂಡು ಬಂದೇ ಮಾಡೋದು, ಮನೇಲಿಲ್ಲ ಅಂತಂದ್ರೂ ಕೂಡ. ಆದರೆ ನಾನು ಆ ರೀತಿ ಆಗಲ್ಲ, ಇದ್ದರೆ ನನಗೆ ಇಷ್ಟ ಹಾಕ್ತೀನಿ, ಆದರೆ ಇಲ್ಲ ಅಂತಂದರೆ ತಂದು ಹಾಕ್ಲೇಬೇಕಂತೇನಿಲ್ಲ. ಒಗ್ಗರಣೆ ಆದಮೇಲೆ ಮೊಳಕೆ ಕಾಳಿಗೆ ಖಾರ ಪುಡಿ ಮತ್ತು ಧನಿಯಾದ ಪುಡಿ ಹಾಗೆ ನೀರು ಇಷ್ಟನ್ನು ಕೂಡ ಕಲಸಿಟ್ಟಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಖಾರ ಕಲಸಿ ಹಾಕಿ ಮಾಡುವಂತಹ ಹುರುಳಿಕಾಳು ಸಾಂಬಾರು ಅಂತ ಕರೀತಾರೆ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು ನೀರು ಹಾಕಿ ಒಂದು 5ರಿಂದ 6 ವಿಷಲ್ ಕೂಗಿಸ್ಕೊಳ್ತೀನಿ. ಮೊಳಕೆ ಕಾಳು ಚೆನ್ನಾಗಿ ಬೇಯಬೇಕು. ಒಂದು 4ರಿಂದ 5 ಪೀಸಿನಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿ, ಜೀರಿಗೆ, ಎಣ್ಣೆ ಹಾಕಿ ಇಷ್ಟನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಹಸಿ ಕಾಯಿ ತುರಿ, ಜೊತೆಗೆ ಬೇಯಿಸ್ಕೊಂಡಿರುವಂತಹ ಹುರುಳಿಕಾಳು ಇಷ್ಟನ್ನು ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಳ್ಳೋದು. ಖಾರ ಪುಡಿ, ಧನಿಯಾದ ಪುಡಿ ಹುರುಳಿಕಾಳನ್ನು ಬೇಯೋದಕ್ಕೆ ಇಟ್ಟಿರ್ತೀವಲ್ಲ, ಆವಾಗಲೇ ಹಾಕಿರ್ತೀವಿ. ಸಾಂಬಾರು ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಟೊಮೊಟೊ ಹಾಕಿದ್ರೂ ಕೂಡ ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕ್ತೀನಿ. ಹಾಗೆ ಮೇಲ್ಗಡೆ ಸ್ವಲ್ಪ ಹಸಿ ಕಾಯಿ ತುರಿನ ಉದುರಿಸ್ತಾ ಇದ್ದೀನಿ, ಅಂದರೆ ತಿನ್ನುವಾಗ ಚೆನ್ನಾಗಿ ಸಿಗತ್ತೆ ಅಂತ. ಈ ಕಡೆ ಮುದ್ದೆಗೆ ಇಟ್ಕೊಂಡಿದ್ದೀನಿ, ರೈಸ್ಗೆ ಇಟ್ಕೊಂಡಿದ್ದೀನಿ. ಸಾಂಬಾರು ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಯಿತು. ಅಡುಗೆ ಎಲ್ಲ ಮಾಡಿ ಮಧ್ಯಾಹ್ನ ಕೆಲಸ ಮುಗಿಸಿ ಇವಾಗ ಹಸ್ಗಳನ್ನ ಸ್ವಲ್ಪ ಹೊತ್ತು ಮೇಯಿಸೋಣ ಅಂತ ತೋಟಕ್ಕೆ ಬಂದಿದ್ದೆ. ಹಸುಗಳಿಗೂ ಒಂದೇ ಹತ್ರ ಕಟ್ಟಿದ ಹತ್ರನೇ ಕಟ್ಟಿ ಮೇವು ತಿಂದು ಬೋರ್ ಆಗಿರುತ್ತೆ. ಹಾಗಾಗಿ 1 ಅವರ್ ಈ ರೀತಿಯಾಗಿ ಮೇಯಿಸ್ಕೊಂಡು ಹೋಗೋದು. ಇಷ್ಟೆಲ್ಲ ಕೆಲಸನ ಖುಷಿ ಖುಷಿಯಿಂದ ಮಾಡುವಂತಹ ಎಲ್ಲ ಹೋಮ್ ಮೇಕರ್ಸ್ಗೆ, ಎಲ್ಲ ಗೃಹಿಣಿಯರಿಗೆ ನನ್ನ ಕಡೆಯಿಂದ ದೊಡ್ಡ ಸೆಲ್ಯೂಟ್ ಅಂತಲೇ ಹೇಳ್ತೀನಿ. ತುಂಬ ಖುಷಿಯಿಂದ ತನ್ನ ಫ್ಯಾಮಿಲಿ ಚೆನ್ನಾಗಿರಬೇಕು, ನನ್ನ ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಇಷ್ಟೆಲ್ಲ ಕೆಲಸನ ಮಾಡ್ತೀರಾ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.